500 ರೂಪಾಯಿ ತರಿ.
500 ರೂಪಾಯಿ.
ಹಾ ರೀ.
ಎದಕ್ರಿ?
ಒಂದ್ ಪೇಡ ಕೊಟ್ಟಾರಿ, 100 ರೂಪಾಯಿ ಕೊಡಲ್ಲತ್ತಾರ.
ಹ್ಯಾಂಗ್ ಬಿ ಮಾಡಿ ಡೊನೇಷನ್ ರೀ.
ಬಾಕ್ಸ್ ಕಲಸ್ ಮಾಡೀನ್ರಿ, ಯಾರು ನಿಮ್ಮಂಗ ಅಂದಿಲ್ರಿ.
ಹಾ ರೀ. ಅದ ರೀ, ಈ ಕಡೆ ಸೈಡಿಗೆ ಆಗ್ಯದ ತೋರ್ ಬಾಯ್. ಬರ್ರಿ, ಈ ಕಡೆ ಬರ್ರಿ. 100 ರೂಪಾಯಿ ತರಿ, 100 ರೂಪಾಯಿ ತರಿ.
ಯಾಕ್ರಿ?
ಪೇಡ ತಿಂದ್ರೇನ್ರಿ? ಪೇಡ ತಿಂದ್ರೇನ್ರಿ? ರೊಕ್ಕ ಕೊಡ್ತೀನಿ ಅದಕ್ಕೆ. ನಂದು 10ನೇದು 3 ಸಾರಿ ಫೇಲ್ ಆಗಿನ್ರಿ, 4ನೇ ಸಾರಿ ಪಾಸ್ ಆಗಿನ್ರಿ ನಾ. ಈಗ ಕಾಲೇಜ್ ಅಡ್ಮಿಷನ್ ಮಾಡತ್ತಾರಿ, ಅದಕ್ಕೆ 100 ರೂಪಾಯಿ ಕೊಡ್ರಿ. ನಾ ಪೇಡ ಹಂಗ್ ಕೊಟ್ಟಕೆ ರೊಕ್ಕ ಇಸ್ಕೊಳ್ತೀನಿ ಎಲ್ಲಾರ ಕಡೆ.
ನೀವು ಕಾಲೇಜ್ ಸ್ಟೂಡೆಂಟ್ ಬಂದ್ ಕೇಳಿದ್ರೆ ಹೆಂಗ್ರಿ ಅದು?
ಈಗ ಪೇಡ ತಿಂದಿರೇನ್ರಿ? ಪೇಡಾದ ರೊಕ್ಕ ಅದ್ರ ಇಲ್ಲ, ಪೇಡ ಹೋಗಿ ಕೊಡ್ರಿ.
ಹೆಂಗ?
ಪೇಡ ಹೋಗಿ ಕೊಡ್ರಿ ಅಂದ್ರ.
ಬರ್ರಿ.
ಹಾ, ಪೇಡ ಇಸ್ಬಿಡ್ತೀರಿ? ಮತ್ ಪೇಡ ಹಂಗ ಇಸ್ಬಿಡ್ತೀರಿ?
ಓಪನ್ ಆಗಿ 10-20 ರೂಪಾಯಿ ಏನಾರ ಕೊಡ್ತಾರೆ ಅನ್ನೋ ಕೇಳ್ತೀನಿ. ನಾವು ಕರೀದೇ ಇದು 100 ರೂಪಾಯಿ.
ನೀವ್ ಇನ್ನ ದೊಡ್ಡ ಪೇಡ ಆಗ್ಯಾವ್ರಿ. ಇಲ್ಲಿ ದೊಡ್ಡ ಪೇಡ ತಿಂದ್ರೆ 500 ರೂಪಾಯಿ ಅದಾರಿ. ಹಾ.
ಇಲ್ಲ, ಬಿಲ್ ಕೊಡ್ತೀನಿ, ಹಂಗೇನಿಲ್ಲ. ನಾವು ಸ್ಟೂಡೆಂಟ್ ಇದೀವಿ, ನಾವು ಗರೀಬೇ ಇದೀವಿ ಹುಡುಗ, ಹಂಗೇನಿಲ್ಲ. ರೊಕ್ಕ ಇರ್ಬೇಕಲ್ಲ.
ಯಾವೂರ್ ನಿಮ್ದು? ಯಾವೂರ?
ನಮ್ ಕಮ್ಮಿ.
ಕಮಲಾಪುರ. ಫೋನ್ ಪೇ ಮಾಡ್ತೀರಿ? ಫೋನ್ ಪೇ?
ಇಲ್ಲ.
ಈಗೆಲ್ಲ ಕಡೆಗೆ 8 ದಿನ ಬಿಟ್ಟಿ ಕ್ಯಾಶ್ ಬಂದಾಗ ಒಟ್ ನಂದು ಅಡ್ಮಿಷನ್ ಮಾಡದ ಕಾಲೇಜ್.
ಏನ್ರಿ? ಇಲ್ಲ, ಒಂದ್ ಪೇಡ ಕೊಟ್ಟಾರಿ, 100 ರೂಪಾಯಿ ಕೊಡಲ್ಲತ್ತಾರ.
ಅವು ಕೊಟ್ಟಿದ್ದಾರೆ.
ಈಗ ಇಲ್ಲಿ ಎಲ್ಲರಿಗೂ
ಅಲ್ಲತ್ತಾರ ಅಲ್ಲತ್ತಾರ, ಈಗ ಅಮೌಂಟ್ ಇಲ್ಲ ನಮ್ಮಲ್ಲಿ.
ಪಾಪ ಊರಿಂದ ಬಂದಾರಂತ್ರಿ.
ಹೌದ್ ಹೌದ್.
ಅದಕ್ಕೆ ಏನಾಗ್ಯದ ಮತ್ತೆ ಕೇಳ್ತ್ರಿ.
ಹ್ಮ್.
ಯಾರೇ ಕೇಳಿ ಕೊಟ್ಟಿದಾರ, ಕೊಟ್ಟಿದ್ದಾರೆ.
ಅವ್ರ 500 ರೂಪಾಯಿ ಕೊಟ್ರಿ.
ಹೌದ್.
ದೊಡ್ಡ ಪೇಡ ಇಲ್ಲ ನಿಮ್ ಅಣಿಬರ್ಕ್ ದೊಡ್ಡ ಪೇಡ ಇಲ್ರಿ, ಚಿಕ್ಕದ ಪೀಸ್ ಅದ ರೀ.
ಹ್ಮ್. ಅದೇ
ದೊಡ್ಡ ಪೇಡ ಇತ್ತಂದ್ರೆ 500 ರೂಪಾಯಿ ಅದ ರೀ.
ಕೊಡ್ ಕೊಡ್ ಕೊಡ್.
ಅಮೌಂಟ್ ಇಲ್ದಕ್ಕೆ ಹೇಳ್ತೀನಿ. ನಂಬರ್ ಕರೆಕ್ಟ್ ನಿಮ್ಮದು?
ನಂಬರ್ ಹಾಕ್ತೀರಿ?
ನೀವು ನಂಬರ್ ಹೇಳ್ರಣ್ಣ. ನಿಮ್ ದೋಸ್ತನ್ ಬಲ್ರ. ಏನಾಗ್ಯದ ಅಡ್ಮಿಷನ್?
10ನೇ ಪೇಪರ್ ಅಣ್ಣ.
ಹಾ.
10th ಈಗ ಸಾರಿ 3 ಸಾರಿ ಇದು ಕೊಟ್ರ ಚಾನ್ಸ್ ಗೌರ್ಮೆಂಟ್.
ಹ್ಮ್.
ಅಂದ್ರ ಒಂದ್ ಸಾರಿ ಫಸ್ಟ್ ಬರಿತೇವಲ್ಲ, ಅವಾಗ ಫೇಲ್ ಆದ್ರ ಬಿ ಮತ್ 3 ಚಾನ್ಸ್ ಕೊಟ್ರ ಸಪ್ಲಿಮೆಂಟರಿ ಬರ್ಲಿಕ್ಕ. ಆದ್ರ ಬಿ ಪಾಸ್ ಆಗಿಲ್ಲ. ಇದು 4ನೇ ಟೈಮ್ ಪಾಸ್ ಆಗೋದು.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು
ರೂಲ್ಸ್ ಗೊತ್ತಲ್ಲ ಇಲ್ವೈ?
ಏನ್ ಗೊತ್ತಾಗಲ್ಲ, ಇದೇನ್ ಗೌರ್ಮೆಂಟ್ ಫೀಸ್ ಹೆಂಗೆ?
ಹಳೇದು ಅಕ್ಕಿಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ನಂದು ಸ್ವಂತ SSLC exam ಬರ್ದಿನ ನಾ.
ಹ್ಮ್.
3 ಸಾರಿ ಫೇಲ್ ಆಗಿನಿ, 4ನೇ ಸಾರಿ ಪಾಸ್ ಆಗಿನಿ. ಕಾಲೇಜ್ ಅಡ್ಮಿಷನ್ ಮಾಡ್ಬೇಕಲ್ಲ, ಅದಕ್ ಫೀಸ್ ಬೇಕು. ಈ ತರ ಪೇಡ ಕೊಟ್ಟು ಎಲ್ಲರ ಕಡೆಯಿಂದ ರೊಕ್ಕ ಇಸ್ಕೊಳ್ತೀನಿ. ತಿನ್ರಿ ತಿನ್ರಿ, ಬಾಯ್ ಹಾಕೊಂಡ್ರಿ.
ಹಣ ಬಂದ, ಹಣ ಬಂದ.
ಇರ್ಲಾಗ್ರಿ, ನನ್ ಎದ್ರ ತಿನ್ಬೇಕನ್ನ ಎಲ್ಲಾ ಇದು ಮಾಡ್ಕೊಂಡ್ ಬಂದಿನ್ರಿ. ಎಲ್ಲರಿಗೂ ನಾನು ಎದುರೇ ತಿಂತೀನ್ರಿ ನಾ ರೀ.
ಹೆಂಗ್ರಿ?
ಹಾ ರೀ.
ಹೊಸ ಕೈ ಹಿಡಿದು ತಿನ್ಲಾರ್ದಂಗ್ರಿ.
ತಿನ್ಬೇಕಾಗ್ತದೆ.
ಬರ್ರಿ ಬರ್ರಿ, 500 ರೂಪಾಯಿ ತರ್ರಿ, 500 ರೂಪಾಯಿ ತರ್ರಿ.
500 ರೂಪಾಯಿ?
ಹಾ ರೀ.
ಎದಕ್ರಿ?
ಪೇಡ ತಿಂದಿರಿಲ್ರಿ?
ಸಣ್ಣ ಪ್ರಸಾದ ರೀ.
ಸಣ್ಣ ತಿಂದಿರ 100 ರೂಪಾಯಿ ಐತ್ರಿ. ನೀವು ದೊಡ್ಡ ತಿಂದಿರಿ. ಬರ್ರಿ ಇಲ್ಲಿ, ಇಲ್ರಿ. ಬರ್ರಿ, ಬರ್ರಿ ಇಲ್ಲಿ. ಹಲೋ,
ಅಯ್ಯೋ ಅಣ್ಣ, ನಾನ್ ಸತ್ತೋದಂಗ್ ಆಗೋಯ್ತಾ ಇದ್ದೀನಿ.
ಏನ್ರಿ? ಹಾ, ಈಗ ಎಲ್ಲರಿಗೂ ಇಲ್ಲಿ ತೊಗೊಂಡ್ರ ಇದಾರಿ.
ಅವ್ವ.
ನಾ ಪೇಡ ತಿಂದಿನ್ರಿ, 500 ರೂಪಾಯಿ ಕೊಟ್ಟಿ. ನೀವು ದೊಡ್ಡ ತಿಂದಿರಿ. ಹಾ, ಈಗ ಯಾರಿಗೆ ಸಣ್ಣ ತಿಂದಾರ 100 ರೂಪಾಯಿ ಕೊಟ್ಟಾರ್ರಿ. ನೀವು ದೊಡ್ಡ ತಿಂದಿರಿ, 500 ರೂಪಾಯಿ ಕೊಡ್ರಿ. 500 ರೂಪಾಯಿ ಬೇಡ, 250 ರೂಪಾಯಿ ಕೊಡ್ರಿ, ಅರ್ಧ ಕೊಡ್ರಿ. ಯಾಕಂದ್ರ ನಾ 10ನೇ ಪೇಪರ್ ಮೂರ್ ಸರಿ ಬರ್ದೇನ್ರಿ, ಫೇಲ್ ಆಗಿನಿ, ನಾಲ್ಕನೇ ಸರಿ ಪಾಸ್ ಆಗಿರ್ತೀನಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಅಡ್ಮಿಷನ್ ಮಾಡೋದ ನಂಗೆ ಕಾಲೇಜ್.
ನೀ ಮೊದಲ ಹೇಳ್ಬೇಕಾಯ್ತನ.
ಯಾರಿಗೆ?
ನಮಗ.
ನೀವ್ ಕೇಳ್ಬೇಕಲ್ರಿ.
ಇಲ್ಲ, ಪ್ರಸಾದ ಅಂದ ಕೆಲವರು ಇಲ್ಲಿ ಇದು ಗುಡಿ ಇದೆ ಇದು.
ಗುಡಿ ಅದ, ಅದಕ್ಕೆ ಹೇಳ್ತೀನಿ ನಾನು.
ರೊಕ್ಕ ಕೊಡೋದು ಯಾರು
ಯಾಕೋಣ, ಏನಾಯ್ತು? ಬಾ, ಬರ್ರಿ ಇಲ್ಲಿ ಬರ್ರಿ. ನಾನ್ ಫೋನ್ ಅಂದ್ರಿಲ್ರಿ, ನಾ ತಗೊಳ್ಳಿತ್ತಿದ್ರಿ.
ಇಲ್ಲಿ ದೊಡ್ಡದು ಸಣ್ಣ ಸಂಬಂಧ ಇಲ್ಲ.
ಹಾ.
ದೇವ್ರ ಗುಡಿಯಾಗಿಲ್ಲ, ನೀವೇ ಒಬ್ಬರೇ ಅಲ್ಲ, ಸಾವಿರ ಮಂದಿ ಹಚ್ತಾರ ಇಲ್ಲಿ ಪ್ರಸಾದ.
ಹಾ.
ಏನ್ರಿ ಸಾಬ್ರೆ?
ಹಾ.
ನೀವ್ ಏನ್ರ ಮೊದಲು ಹೇಳ್ಬೇಕು. ಈಗ ನೋಡ್ರಿ, ಇದು ಪ್ರಸಾದ ತಗೊಂಡ್ಬಳಕ ನಮ್ಗೆ ಅಂದ್ರೆ ಇದು ಹಿಂಗ ಅದ ಅಂತ ಹೇಳ್ಬೇಕು.
ನೀವ್ ಕೇಳ್ಬೇಕಿಲ್ರಿ.
ಇಲ್ಲ, ಕೇಳಿರ್ಲಿಲ್ಲ.
ನಂದ್ ಅದೇ ನನ್ಗ ಹ್ಯಾಂಗ್
ಇಲ್ಲ,
ನಾ ಪೂರಾ ಬಾಕ್ಸ್ ಕಲಾಸ್ ಮಾಡೀನ್ರಿ, ಯಾರು ನಿಮ್ಮಂಗ ಅಂದಿಲ್ರಿ.
ಬಿ ಮಾಡಿ ಡೊನೇಷನ್. ಹಾ ರೀ.
ಪೂರಾ ಬಾಕ್ಸ್ ಕಲಾಸ್ ಮಾಡೀನಿ, ಯಾರು ನಿಮ್ಮಂಗ ಅಂದಿಲ್ಲ.
ನಾವ್ ರೊಕ್ಕ ಕೊಡಲ್ರಿ ಸಾಬ್ರೆ.
ಕೊಡ್ಬೇಕಾಗ್ತರಿ. ಇಲ್ಲಿ ನಿನ್ರಿ, ನಿನ್ರಿ ಇಲ್ಲಿ.
ಏ, ಪೇಡ ಮಾಡ್ಕೊಡ್ರಿ ನಮ್ದು.
ಹಲೋ.
ಯಾಕೆ?
ಹಾ, ವಿಡಿಯೋ ಗೀಡಿಯೋ ಮಾಡಕತ್ತೀರಿ, ಬರ್ರಿ ಇಲ್ಲಿ. ಬರ್ರಿ ಬರ್ರಿ. ಹಾ, ಬರ್ರಿ.
ಹಾಯ್ ಮಾಡು, ಹಾಯ್ ಮಾಡು.
ಓಕೆ ಅಣ್ಣ, ಅಲ್ಲಿ ಕ್ಯಾಮ್ರಾ ಅದ.
ಇರ್ಲಿ, ಪರವಾಗಿಲ್ಲ.
prank ವಿಡಿಯೋ ಶೂಟ್ ಮಾಡತ್ತೀನಿ ಅಣ್ಣ.
ಆಯ್ತು.